ಎಲ್ಲರಿಗೂ ನಮ್ಮ ಸ್ವರವಾಹಿನಿಗೆ ಸ್ವಾಗತ ಸ್ವರವಾಹಿನಿಯ ಕಥೆಯ ಶೀರ್ಷಿಕೆ ಬೆಕ್ಕಿನ ಸೊಕ್ಕು ರೈತನೊಬ್ಬ ಬೆಕ್ಕೊಂದನ್ನು ಸಾಕಿದ್ದ ಅದನ್ನು ತುಂಬ ಚೆನ್ನಾಗಿ ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದ ಹಾಗೆ ಆತನಲ್ಲಿ ಕಪ್ಪು ಬಣ್ಣದ ಹಸುವೊಂದಿತ್ತು ಆ ಹಸು ಕೊಡುವ ಹಾಲು ಕುಡಿದು ಬೆಕ್ಕು ತುಂಬ ಸೊಕ್ಕಿನಿಂದ ಬೆಳೆದಿತ್ತು ಅಲ್ಲದೆ ಅದಕ್ಕೆ ಕೊಬ್ಬು ಕೂಡ ಬಂದಿತ್ತು ಹೀಗಾಗಿ ಆ ಬೆಕ್ಕು ರೈತನ ದವಸ ಧಾನ್ಯಗಳನ್ನು ತಿಂದು ಹಾಳು ಮಾಡುತ್ತಿದ್ದ ಇಲಿ ಹೆಗ್ಗಣಗಳನ್ನು ಕಂಡರೂ ಅವುಗಳನ್ನು ಬೇಟೆಯಾಡದೆ ಸದಾ ಕೊಬ್ಬಿನಿಂದ ಮಲಗಿಕೊಂಡೇ ಇರುತ್ತಿತ್ತು ಇದನ್ನು ಗಮನಿಸಿದ ಹಸು ಬೆಕ್ಕೆ ಹೀಗೆ ಸೋಮಾರಿಯಾಗಿ ಬಾಳೋದು ಸರೀನಾ ಯಜಮಾನನ ದವಸವನ್ನು ಹಾಳು ಮಾಡುತ್ತಿರುವ ಇಲಿಗಳನ್ನೇಕೆ ಬೇಟೆಯಾಡುತ್ತಿಲ್ಲ ಮಾಲೀಕನಿಗೆ ಅನ್ಯಾಯ ಮಾಡುವುದು ನ್ಯಾಯವಾ ಎಂದಿತು ಬೆಕ್ಕು ಕಣ್ಣು ಕೆಂಪಗೆ ಮಾಡಿಕೊಂಡು ಮೀಸೆ ಕುಣಿಸುತ್ತಾ ಎಲಾ ಹಸುವೆ ನೀನು ನಂಗೆ ಬುದ್ಧಿ ಹೇಳ್ತೀಯ ನಿಂಗ್ಯಾಕೆ ಉಸಾಬರಿ ಎಂದು ಮೂದಲಿಸಿತು ಹಸು ಬೆಕ್ಕಿಗೆ ಬುದ್ಧಿ ಕಲಿಸುವ ಹುನ್ನಾರ ಮಾಡಿ ಹಾಲು ಕರೆಯುವುದನ್ನೇ ನಿಲ್ಲಿಸಿತು ಆಗ ಬೆಕ್ಕಿಗೆ ಹಾಲು ಸಿಗದೆ ಉಪವಾಸ ಮಲಗಬೇಕಾಯಿತು ಹೀಗೆ ಕೆಲವು ದಿನಗಳವರೆಗೆ ಹಸು ಹಾಲು ಕರೆಯುವುದನ್ನು ನಿಲ್ಲಿಸಿತು ಹಾಲು ಮೊಸರು ದೊರಕದೆ ಬೆಕ್ಕು ಉಪವಾಸದಿಂದ ಪರದಾಡುವಂತಾಯಿತು ಆಗ ಬೆಕ್ಕಿಗೆ ತನ್ನ ತಪ್ಪಿನ ಅರಿವಾಯಿತು ಅಕ್ಕರೆಯಿಂದ ಸಾಕಿ ಸಲಹಿದ ಮಾಲೀಕನ ದುಡಿಮೆಯ ಫಲವನ್ನು ಹಾಳು ಮಾಡುವ ಇಲಿ ಹೆಗ್ಗಣಗಳನ್ನು ಬೇಟೆಯಾಡುವುದಕ್ಕೆ ಶುರು ಮಾಡಿತು ಇದರಿಂದ ಹರುಷಗೊಂಡ ಹಸು ಮತ್ತೆ ಹಾಲು ಕರೆಯತೊಡಗಿತು ಈ ಕತೆಯ ನೀತಿ ಗರ್ವದಿಂದ ಸುಖವಿಲ್ಲ ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಬಾಕ್ಸ್ನ ಮೂಲಕ ಅನಿಸಿಕೆಯನ್ನು ಹಂಚಿಕೊಳ್ಳಿ ಧನ್ಯವಾದಗಳು